chigarapura ಗ್ರಾಮ ಬಹಳ ದಿನಗಳಿಂದ ಕುಡಿಯೋ ನೀರಿಂದು ವ್ಯವಸ್ಥೆ ಮಾಡಬೇಕು ಅಂತ ಈ ಭಾಗದ ಮುಖಂಡರು, ಗ್ರಾಮದಲ್ಲಿರುವಂತ ಹಿರಿಯರು, ತಾಯಂದ್ರು, ನನ್ನ ಅಕ್ಕ ತಂಗಿಯರದ್ದು ಒಂದು ಬೇಡಿಕೆ ಇತ್ತು ಮಾಡಬೇಕು ಅಂತ ಅಂದ್ಬಿಟ್ಟು. ಇದು ಹನ್ನೆರಡು ಲಕ್ಷದಲ್ಲಿ ಇದು ಕುಡಿಯೋ ನೀರಿನ ಘಟಕ ಮಾಡಿರೋದು. bethamangala bethamangala ಇದು ಎರಡನೇ ಬ್ಲಾಕ್, ಸೆಕೆಂಡ್ ಬ್ಲಾಕ್ ಅಲ್ಲಿ ಕುಡಿಯೋ ನೀರನ್ನ, ಆ, ಶುದ್ಧ ಕುಡಿಯೋ ನೀರಿನ ಘಟಕ ಉದ್ಘಾಟನೆ ಮಾಡಿದೀವಿ, ಲೋಕಾರ್ಪಣೆ ಮಾಡಿದೀವಿ. ಪ್ರತಿಯೊಂದು ಕುಟುಂಬದಲ್ಲೂ ಇಲ್ಲಿರುವಂತವ್ರಿಗೆ ಕುಡಿಯೋ ನೀರಿನ RO ಪ್ಲಾಂಟ್ಸ್ನ ಹಾಕೊಳ್ಳಿಕ್ಕಾಗಲ್ಲ. ಯೋಗ್ಯವಾಗಿರುವಂತ ಕುಡಿಯೋ ನೀರಿನ ವ್ಯವಸ್ಥೆಯನ್ನ ಮಾಡಿದೀವಿ. ಯೋಗ್ಯವಾಗಿರೋ ಕುಡಿಯೋ ನೀರು ಅಂತಂದ್ರೆ ಅರ್ಥ ಮಾಡ್ಕೋಬೇಕು. ಈ ಒಂದು ಘಟಕದ ವೆಚ್ಚ ಅಂದ್ರೆ ಈ ಒಂದು RO ಪ್ಲಾಂಟ್ ಯೂನಿಟ್ ಹನ್ನೆರಡು ಲಕ್ಷ ಇದೆ. ಹನ್ನೆರಡು ಲಕ್ಷ ಯಾಕೆ ಅಷ್ಟು ಕಾಸ್ಟ್ಲಿ ಇದು ಮಾಡಿದೀವಿ ಅಂದ್ರೆ ಐದು ವರ್ಷ ಮೇಂಟೆನೆನ್ಸ್ ಯಾರಿಗೆ ನಾವು ಹೆಬಿಟೈಟ್ ಕಂಪನಿಗೆ ಕುಡಿಯೋ ನೀರಿನ ಘಟಕ ಮಾಡ್ಲಿಕ್ಕೆ ಹಾಕಿದೀವಿ, ಕೊಟ್ಟಿದೀವಿ, ಜವಾಬ್ದಾರಿ ಕೊಟ್ಟಿದೀವಿ. ಅವರೇ ಐದು ವರ್ಷಗಳ ಕಾಲ ಮೇಂಟೈನ್ ಮಾಡ್ತಾರೆ.
ನಮೋ ದೇವೇಭ್ಯಃ ಮಂಗಳೈರಾಜಂ ದರ್ಶಯಾಮಿ. ಓಂ ತೇ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಮರ್ಯ ಪ್ರಜಾಂ ಮೇ ಗೋಪಾಯಾಮೃತತ್ವಾಯ ಧೀಮತೆ ಜಾತಾಂಜ ನಿಶ್ಯಮಾನಾಂಚಾಮೃತ ಸತ್ಯೇ ಪ್ರತಿಷ್ಠಿತಂ. ಸಪ್ರತದಪಾಂ ಮೇ ಗೋಪಾಯ ಯಜದವ್ಯಾಸವಾಚತಃ ತಾನಿಂದ್ರಿಯಾವದ ಕುರು ಧರ್ಮಾಯ ರೂಪಾದದಾಯ ವನಾಯ ಕುರ್ಮಹೇ. ಸಮೇ ಕಾಮಾನ್ ಕಾಮ ಕಾಮ ಯಮಶ್ಯಂ ಕಾಮೇಶ್ವರೋ ವೇ ಶಮನೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತನಂದರಾಯ ಸರ್ವಸ್ವಮೋತಿ ರಾತ್ರೌತ್ತಮಃ ಭವತಿ. ಸರ್ವಸ್ಯಾಪ್ತೆ ಸರ್ವಸ್ಯ ನಿತ್ಯೆ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಯೋ ವೇದಾದೋ ಸ್ವರಪ್ರೋಕ್ತೋ ವೇದಾಂತೇ ಚ ಪ್ರತಿಷ್ಠಿತಃ ತಸ್ಯ ಪ್ರಾಗ್ರತಿರೇನಸ್ಯ ಯಃ ಪರಸ್ಸಮೇಶ್ವರಃ. ವೇದೋಕ್ತಮಂತ್ರೇ ಪುಷ್ಪಾಣಿ ಸಮರ್ಪಯಾಮಿ. ಮಂಗಳೈರಾಜಂ ದರ್ಶಯಾಮಿ. ರಕ್ಷಾಂ ಧಾರಯಾಮಿ. ದೇವದೇವತಾ ದೇವರಕ್ಷಾ.
ಏನ್ చెట్టప్ప దాన్నన్నా చెప్పండి స్వామి, ఏం చెట్టు పెట్టించిండారన్నా చెప్పండి అమ్మ. ಏನ್ ಪಕ್ಷಿಗಳಿಗಾದ್ರೂ ಅನುಕೂಲ ಆಗುತ್ತಾ? ಆ? ನಿನ್ಗೆ ಗೊತ್ತಿಲ್ಲ ಅದ್ ಏನ್ ಗಿಡ ಅಂತ, ನಗ್ತಾ ಇದೆಯಾ ಒಳಗಡೆನೆ? ಆ ನಮ್ಗೆಲ್ಲಿಂದ ಹೇಳ್ತೀಯ ನೀನು? ಆ?
ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಾಕ್ಷಾಭ್ಯಂತರಶುಚಿಃ ಸ್ನಾನಂ ಸಮರ್ಪಯಾಮಿ. ಸ್ನಾನಾನಂತರ ಆಚಮನಂ ಸಮರ್ಪಯಾಮಿ. ಓಂ ವಸ್ತ್ರಾಣಿ ದೇವತಾವತಾಜೆ ಗೋರಕ್ಷರಾಮಂತವ ಹತರ್ದಃ ಭವಾಚ ರಾಮತಾನ ವಿಶ್ವರೂಪೇಣ ಮಿತ್ರಾವರುಣಾಸನೇತೆ ವಸ್ತ್ರಾರ್ಥೆ ಪುಷ್ಪಾಣಿ ಸಮರ್ಪಯಾಮಿ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪವಿತಾರ್ಥೆ ಪುಷ್ಪಾಣಿ ಸಮರ್ಪಯಾಮಿ. ಹರಿದ್ರಾ ಮಂಗಲೇಕಾರೆ ಗೃಹೀತ್ವಾ ಮಣಿದೇವತೆ ನಮಃ ಸರ್ವಭೂತಹಿತಪ್ರದಾಯ ನಮಃ ಶ್ರದ್ಧಾಯ ನಮಃ ವಿಭಕ್ತಾಯ ನಮಃ ಸುರಭ್ಯೇ ನಮಃ ಪರಮಾತ್ಮಕಾಯ ನಮಃ ವಾಚೇ ನಮಃ ಪದ್ಮಾಲಯಾಯ ನಮಃ ಪದ್ಮಾಯ ನಮಃ ಹಸ್ತೆ ನಮಃ ವಸ್ತ್ರಾರಣ್ಯೇ ನಮಃ ಕಮಲಾಯ ನಮಃ ಕಾಂತಾಯ ನಮಃ ಕಾಮಾಕ್ಷೇ ನಮಃ ಕಮಲಸುಂದರಾಯ ನಮಃ ಕಾಂತಾಯ ನಮಃ ನಮಃ ಹರಿವಲ್ಲಭಾಯ ನಮಃ ಲೋಕಾಭಿರಾಮಾಯ ನಮಃ ಚಂದ್ರಾಯ ನಮಃ ಚಂದ್ರವದನಾಯ ನಮಃ ಚಂದ್ರಾಯ ನಮಃ ಚಂದ್ರಬಾಹುವೇ ನಮಃ ಚತುರ್ಭುಜಾಯ ನಮಃ ಇಂದ್ರಾಯ ಧ್ರುವಂತೆ ರಾಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ನರ್ಯ ಪ್ರಜಾಂ ಮೇ ಗೋಪಾಯ ಮೃತತ್ವಾ ಯಜೀಮಹೇ ಜಾತಾಂಜಲಿಷ್ಯಮಾನಾಂಜಾಮೃತೆ ಸತ್ಯೇವ ದುಷ್ಕೃತಂ ಮಾ ಸರಸ್ವತಸಪಾಂ ತೇ ಗೋಪಾಯ ಏತದಪ್ಯಾಸಮಾಸದಃ ಪಾದಕ್ರಿಯಾಮಕರ್ಮೋ ದೇವಾಯ ನಮಃ. ಮಂಗಳಾನಿ.
ಪ್ರತಿಯೊಂದು ಮನೆಯಲ್ಲೂ ಕೂಡ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಖರ್ಚು ಮಾಡಿ ಮನೆಯಲ್ಲಿ RO ಪ್ಲಾಂಟ್ನ ಹಾಕೊಳ್ಳೋದಕ್ಕೆ ಅವಕಾಶ ಇರಲ್ಲ ಕೆಲವೊಂದು ಮನೆಗಳಲ್ಲಿ. ಅಂತ ಕುಟುಂಬಗಳು ಯೋಗ್ಯವಾಗಿರೋ ಕುಡಿಯೋ ನೀರು ಕುಡಿಬೇಕು ಅಂತ ಮಾಡಿದೀವಿ. ಪ್ರತಿ ಹಿಂದೆ ಎಲ್ಲ ಕುಡಿಯೋ ನೀರಿನ ಘಟಕ ಮಾಡಿದಾಗ ಆರು ತಿಂಗಳು, ಐದು ತಿಂಗಳು, ಒಂದು ವರ್ಷ ಕೂಡ ಮೇಂಟೆನೆನ್ಸ್ ಇಲ್ಲದೆ ಪರದಾಡುವಂತ ಪರಿಸ್ಥಿತಿ ಬರ್ತಿತ್ತು. ಕುಡಿಯೋ ನೀರಿಗೆ ಕೋವಿಡ್ ಸಂದರ್ಭದಲ್ಲಿ ಬೇರೆ ಊರುಗಳಿಗೆ ಹೋದಾಗ ಸ್ಥಳೀಯವಾಗಿರುವಂತ ಜನಗಳನ್ನ ಸೇರಿಸದೇ ಇರುವಂತ ಪ್ರಸ ಪ್ರಕರಣಗಳನ್ನ ಕೂಡ ನಾವು ನೋಡಿದೀವಿ. ಕೋವಿಡ್ ಸಂದರ್ಭದಲ್ಲಿ ಪಕ್ಕದ ಊರವ್ರು ನಮ್ಮೂರಿಗೆ ಬರಬಾರ್ದು, ನಮ್ಮೂರವ್ರು ಇನ್ನೊಂದು ಊರಿಗೆ ಹೋಗ್ಬಾರ್ದು ಅನ್ನುವಂಥದ್ದೆಲ್ಲ, ಇಂಥದ್ದೆಲ್ಲ ಪರಿಸ್ಥಿತಿನ ನಾನು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡು ಪ್ರತಿ ಊರಲ್ಲೂ ಕುಡಿಯೋ ನೀರಿನ ಘಟಕ ಮತ್ತೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಹೈಮಾಸ್ ಲೈಟ್ನ ಹಾಕೊಂಡ್ ಬರುವಂತ ಕೆಲಸ ಮಾಡ್ಕೊಂಡ್ ಬಂದಿದೀವಿ. ಇವತ್ತು ಕೂಡ ಈ ಪಂಚಾಯತಿಯಲ್ಲಿ ಈಗಾಗ್ಲೇ ನಾಲ್ಕೈದು ಜಾಗದಲ್ಲಿ ಕುಡಿಯೋ ನೀರಿನ ಘಟಕನ ನಾವು ಮಂಜೂರು ಮಾಡಿದೀವಿ. ಎರಡು ಊರಲ್ಲಿ ಈಗ ಆಲ್ರೆಡಿ ಇದೇ ಈ ಪಂಚಾಯತಿಗೆ ಸೇರಿರುವಂತದ್ದು ಎರಡು ಊರಲ್ಲಿ ನಾವು ಉದ್ಘಾಟನೆ ಮಾಡಿ ಜನಗಳಿಗೆ ಲೋಕಾರ್ಪಣೆ ಮಾಡಿದೀವಿ. ಇಷ್ಟೇ ಉದ್ದೇಶ, ಐದು ವರ್ಷ ಇದನ್ನ ಮೇಂಟೈನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಐದು ವರ್ಷಗಳ ಕಾಲ ಸಮಸ್ಯೆ ಬರಬಾರ್ದು. ಒಂದ್ಸತಿ ಕುಡಿಯೋ ನೀರಿನ ಘಟಕ ಇಲ್ಲ ಹಾಕಿದಾಗ ಅದಕ್ಕೆ ಅದಕ್ಕೆ ಪರ್ಯಾಯವಾಗಿ ಏನೇನ್ ವ್ಯವಸ್ಥೆ ಮಾಡ್ಬೇಕು, ಒಳಗಡೆ ನೀರ್ನ ಐದು ಸಾವಿರ ಲೀಟರ್ಸ್ ಕೆಪಾಸಿಟಿ ಇರುವಂತ ನೀರ್ನ ಅಲ್ಲಿ ಶೇಖರಣೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಂಡಿದ್ದಾರೆ. ಏನು ಗ್ರಾಮಕ್ಕೆ ಬೋರ್ವೆಲ್ಸ್ ಇರುತ್ತೆ, ಆ ಬೋರ್ವೆಲ್ ನೀರಿಂದ ಅದಕ್ಕೆ ಇದಾಗತ್ತೆ. ಮತ್ತೆ ಮೇಂಟೆನೆನ್ಸ್ ಅವ್ರಿಗೆ ಯಾಕೆ ಕೊಡ್ತೀವಿ ಅಂದ್ರೆ, ಮತ್ತೆ ನಾನು ಇವತ್ತು ಪೂಜೆ ಮಾಡಿ ಊರವರೆಲ್ಲ ಖುಷಿ ಖುಷಿಯಾಗಿ ನನ್ನನ್ನು ಕರೆದು ಜವಾಬ್ದಾರಿಯಿಂದ ಕುಡಿಯೋ ನೀರ್ ಮಾಡಿದ್ದಾರೆ ಮೇಡಮ್ ಅನ್ಕೊಂಡು ಹೋಗೋ ಅಷ್ಟ್ರಲ್ಲಿ ಮೂರ್ ತಿಂಗಳಲ್ಲೋ ನಾಲ್ಕೈದು ತಿಂಗಳಲ್ಲೋ ಮೇಂಟೆನೆನ್ಸ್ ಪ್ರಾಬ್ಲಮ್ ಬಂದಾಗ ನಾನು ಪಂಚಾಯತಿಯವರು ಅಥವಾ ಗ್ರಾಮದಲ್ಲಿ ಯಾರೋ ಒಬ್ರು ಕಾರಣಕರ್ತರಾಗ್ಬಾರ್ದು. ಅದರಿಂದ ಮೇಂಟೆನೆನ್ಸ್ ಅವ್ರಿಗೆ ಕೊಟ್ಟಿದೀವಿ. ಈ ಊರಲ್ಲಿ ನೀರಿನ ಸಮಸ್ಯೆ ಬಂತು ಅಂದ್ರೆ ನನ್ ಗಮನಕ್ಕೆ ಬಂದಾಗ ಯಾರಿಗೆ ಮೇಂಟೆನೆನ್ಸ್ ಕೊಟ್ಟಿದೀವಿ, ಇವತ್ತೆಲ್ಲ ಇದನ್ನ ಐದ್ ಲಕ್ಷದಲ್ಲೋ ಆರ್ ಲಕ್ಷದಲ್ಲೋ ಕುಡಿಯೋ ನೀರಿನ ಘಟಕ ಅಲ್ಲ ಇದು. ಪ್ರತಿ ಒಂದು ಕುಡಿಯೋ ನೀರಿನ ಘಟಕಕ್ಕೂ ಹನ್ನೆರಡು ಲಕ್ಷ ವೆಚ್ಚದಲ್ಲಿ ಮಾಡ್ತಾ ಇದೀವಿ. ಮತ್ತೆ per hour thousand litres capacity, per ಅವರ್ಗೆ ಒಂದು ಸಾವಿರ ಲೀಟರ್. ಬಟ್ ಈ ಊರಿನ್ಗೆ ಬೇಡಿಕೆ ಇರೋದು ಬರೀ ಐನೂರು ಲೀಟರ್, ಪ್ರತಿದಿನ ಐನೂರು ಲೀಟರ್. ಮತ್ತೆ ಮನೆಗಳಲ್ಲಿ ಫಿಲ್ಟರ್ಸ್ ಹಾಕೋತಾ ಇದೀವಿ, ಅದರಲ್ಲಿ ಟಿ ಡಿ ಎಸ್ ಬರೀ ಟೆನ್ ಬರುತ್ತೆ. T D S two hundred ಇಲ್ಲ ಅಂತಂದ್ರೆ ಬರುವಂತ ದಿನಗಳಲ್ಲಿ ಕಾಲ ಕ್ರಮೇಣ ಕುಡಿತಾ ಕುಡಿತಾ ಬೋನ್ಸು ಡ್ಯಾಮೇಜ್ ಆಗುತ್ತೆ, ಬೋನ್ಸು ಟ್ವೆಲ್ ಆಗುತ್ತೆ. ಅಂದ್ರೆ ಅದನ್ನ ಸೈಂಟಿಫಿಕ್ ಆಗಿ ಒಂದು ರಿಸರ್ಚ್ ಮಾಡಿ ನಾವ್ ಯಾವ ಸಂಸ್ಥೆಗೆ ಇವತ್ತು ಕುಡಿಯೋ ನೀರಿನ ಘಟಕ ಮಾಡಿ ಅಂತ ಜವಾಬ್ದಾರಿ ಕೊಟ್ಟಿದೀವಿ, ಹೆಬಿಟೈಟ್ ಕಂಪನಿ ಅಂತ, ಅವರು ಅದನ್ನ ರಿಸರ್ಚ್ ಮಾಡಿಸಿದ್ದಾರೆ. ಮನೆಯಲ್ಲಿ ನಾವು ಇವತ್ತು ಫಿಲ್ಟರ್ಸ್ ಹಾಕೊಂಡಿದೀವಿ, ಯಾರ್ಯಾರಿಗೆ ಅನುಕೂಲ ಇದೆ ಇಪ್ಪತ್ ಸಾವಿರ ಐವತ್ ಸಾವಿರ ಎಲ್ಲ ಕೊಟ್ಟು ಅಲ್ಲಿ ಟಿ ಡಿ ಎಸ್ ಎಷ್ಟು ಬರುತ್ತೆ ಅಂತ ಚೆಕ್ ಮಾಡಿ, ಇಲ್ಲಿ ಟಿ ಡಿ ಎಸ್ ನ ಚೆಕ್ ಮಾಡಿ, ಇಲ್ಲಿ ಇನ್ನೂರಿದೆ. ಏನು ಮಿನರಲ್ಸ್ ಅಂದ್ರೆ ಮನುಷ್ಯನ್ಗೆ ಅವಶ್ಯಕತೆ ಇರುವಂತ ಮಿನರಲ್ಸ್ ನೀರಲ್ಲೂ ಕೂಡ ಆರೋಗ್ಯಕರವಾಗಿರುವಂತ ಅಂಶಗಳಿದಾವೆ, ಅದು ಕೂಡ ಇರುವಂತ ಅದನ್ನ ಕಾಪಾಡ್ಕೊಳ್ಳೋ ಅಂತ ವ್ಯವಸ್ಥೆಯಲ್ಲಿ ಕುಡಿಯೋ ನೀರಿನ ಘಟಕ ಮಾಡಿದೀವಿ. ಫಿಲ್ಟರ್ ಮಾಡಿದೀವ? ಆ ರೀತಿ ಮಾಡಿಲ್ಲ.
ಮುರಳಿ ಓ ಟಿ ಪಿ ಹೇಳು.
ಫಿಲ್ಟರ್ ಮಾಡಿದೀವ ಕಾಟಾಚಾರಕ್ಕೆ ಅಂತ ಮಾಡಿಲ್ಲ, ನಿಮ್ಮ ಆರೋಗ್ಯದ ಬಗ್ಗೆ ನಮ್ಗೆ ಅಷ್ಟೇ ಕಾಳಜಿ ಇಟ್ಕೊಂಡು ಅದನ್ನ ಮಾಡಿದೀವಿ. ಇವತ್ತು ಕೂಡ ಇವ್ರು ಟೆಸ್ಟ್ ಮಾಡಿಸಿದ್ರು ಕೂಡ ಗ್ರಾಮಸ್ಥರಾಗಿರ್ಬೋದು, ಸ್ಥಳೀಯರಾಗಿರ್ಬೋದು, ಟೂ ಹಂಡ್ರೆಡ್ ಇರುತ್ತೆ ಟಿ ಡಿ ಎಸ್. ಅಂದ್ರೆ ಆರೋಗ್ಯಕರವಾಗಿರುವಂತ ಎಲ್ಲಾ ನೀರ್ನಲ್ಲಿ ಸಿಗ್ಬೇಕಾಗಿರುವಂತ ಮಿನರಲ್ಸು, ಅದರಲ್ಲಿ ಒಂದು ಪೌಷ್ಟಿಕ ಅಂಶಗಳಿರುತ್ತಂತೆ, ಅದು ಅವ್ರಿಗೆ ಸಿಕ್ಲೇಬೇಕು ಅಂತ. ಮನೆಯಲ್ಲಿ ಫಿಲ್ಟರ್ಗ್ ಮಾಡಿದ್ರೆ ಮನೆ ಫಿಲ್ಟರ್ಗೂ ಈ ಫಿಲ್ಟರ್ಗೂ ಇದು ಆರೋಗ್ಯಕರವಾಗಿದೆ. ಪ್ರತಿಯೊಂದು ಕುಟುಂಬನೂ ಇಲ್ಲಿರುವಂತ ನೀರ್ ತಗೊಂಡು ಹೋಗ್ಬೇಕು. ಈ ಭಾಗದಲ್ಲಿರುವಂತ ಗ್ರಾಮಸ್ಥರು ಈ ನೀರನ್ನ ಬಳಸೋದಕ್ಕೆ ಆರೋಗ್ಯಕರವಾಗಿದೆ. ರಿಸರ್ಚ್ ಕೂಡ ಪ್ರೂವ್ ಆಗಿದೆ. ಆ ರಿಸರ್ಚ್ ನ ಸರ್ಟಿಫಿಕೇಟ್ ಕೂಡ ಇಲ್ಲಿ ಹಾಕ್ಬೇಕು ಅಂತ ಹೇಳಿದೀನಿ. ಕನ್ನಡದಲ್ಲಿ ಅದನ್ನ ಭಾಷಾಂತರ ಮಾಡಿ ಆ ರಿಸರ್ಚ್ ಏನ್ ಪ್ರೂವ್ ಆಗಿದೆ, ಏನ್ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ, ಏನ್ ಆರೋಗ್ಯಕರವಾಗಿರುವಂತ ನೀರು ಈ ಅಂಶಗಳಿದಾವೆ ಅನ್ನೋದನ್ನ ಕೂಡ ಇಲ್ಲಿ ನೀವು ಮೆನ್ಷನ್ ಮಾಡ್ಬೇಕು ಬೋರ್ಡ್ ಅಲ್ಲಿ ಅಂತ ಹೇಳಿದೀನಿ. ಅದಕ್ಕೆ ಅರ್ಥ ಮಾಡ್ಕೊಳ್ಳಿ. ಏ ಕಾಟಾಚಾರಕ್ಕೆ ಫಿಲ್ಟರ್ ಹಾಕಿದಿನ, ಲೈಟ್ ಹಾಕಿದಿನ ಅಂತ ಅನ್ಕೊಂಡ್ ಹೋಗೋದಕ್ ನಾವು ಬಂದಿಲ್ಲ. ನೀವಂದ್ರೆ ನಮ್ಗೆ ಗೌರವ ಇದೆ, ಅಭಿಮಾನ ಇದೆ, ಆರೋಗ್ಯದ ಬಗ್ಗೆ ಇನ್ನೂ ಹೆಚ್ಚಿನ ಕಾಳಜಿ ಇದೆ. ಯಾರ ಮನೇಲಿ ಫಿಲ್ಟರ್ ಹಾಕೊಳಕ್ಕಾಗಲ್ಲ, ಹದಿನೈದು ಇಪ್ಪತ್ ಸಾವಿರ ಐವತ್ ಸಾವಿರ ಖರ್ಚು ಮಾಡಿ ಇಂಥ ನೀರು ಯೋಗ್ಯವಾಗಿದೆ ಅನ್ನೋದನ್ನ ಪ್ರತಿಯೊಂದ್ ಮನೆಗೂ ಯೋಗ್ಯವಾಗಿರುವಂತ ಕೆಲಸ ಮಾಡ್ಬೇಕು ಅಂದ್ರೆ ಸರ್ಕಾರ ಕೆಲವೊಂದ್ ಯೋಜನೆಗಳು ಕೊಟ್ಟಿದೆ, ಅದ್ ನಿಮ್ ಮನೆಗ್ ಮುಟ್ಟುತ್ತಾ ಇಲ್ವಾ ಅಂತ ನೀವು ಯೋಚನೆ ಮಾಡಿ. ಇನ್ನೊಂದ್ ಕಾರ್ಯಕ್ರಮ ಏನು, ನಿಮ್ ಹೆಣ್ಮಗು ಅಂತ ನನ್ನನ್ ಗುರ್ತಿಸಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನನ್ನಿಂದಾನೂ ಒಳ್ಳೇದಾಗ್ಬೇಕಲ್ವಾ ಒಂದ್ ಪ್ರತಿ ಊರಿಗೂ. ಆ ಒಂದ್ ವಿಚಾರದಲ್ಲಿ ರಸ್ತೆ ಮಾಡ್ತೀವಿ ಮರ್ತ್ ಹೋಗ್ತೀರಾ, ಚರಂಡಿ ಮಾಡ್ತೀವಿ ಮರ್ತ್ ಹೋಗ್ತೀರಾ, ಆದ್ರೆ ಕುಡಿಯೋ ನೀರ್ ಕೂಡ ಒಂದ್ ಪವಿತ್ರತೆ ಇದೆ. ಯೋಗ್ಯವಾಗಿರೋ ನೀರ್ ಕೊಟ್ಟಿದೀವಿ ಅಂತ ನಮ್ಗೂ ತೃಪ್ತಿ ಇರ್ಬೇಕು, ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿರೋದಕ್ಕೆ ನಿಮ್ಗೂ ಖುಷಿ ಆಗ್ಬೇಕು, ಸಮಾಧಾನ ಆಗ್ಬೇಕು. ಆ ಒಂದ್ ಜವಾಬ್ದಾರಿ ಕೆಲಸ ಮಾಡಿದೀವಿ. ಊರಲ್ಲಿ ನಿಮ್ಮ ಅಭಿಪ್ರಾಯ ಏನೇ ಇರ್ಲಿ, ಐದು ವರ್ಷ ಈ ಕುಡಿಯೋ ನೀರಿನ ಘಟಕ ಮೇಂಟೈನ್ ಆಗ್ಬೇಕು. ರಿಪೇರಿ ಬಂದ್ರೆ ನಿಮಗ್ ತಲೆನೋವು ಆಗ್ಬಾರ್ದು, ಪಂಚಾಯತಿಗ್ ತಲೆನೋವು ಆಗ್ಬಾರ್ದು, ನಾಳೆ ನನಗೂ ಆಗ್ಬಾರ್ದು ಅಂದ್ರೆ ಅದನ್ನ ಸ್ವತಂತ್ರವಾಗಿ ಬಿಟ್ಬಿಡಿ. ಏನ್ ಬಂದ್ರು ನಾಳೆ ರಿಪೇರಿ ಬಂದಿದೆ, ಸಂಜೆಗೋ ರಾತ್ರಿಗೋ ಬಂದ್ ರೆಡಿ ಮಾಡುವಂತ ಸಿಸ್ಟಮ್ನ ನಾನ್ ತಂದಿದ್ದೀನಿ. ಐದು ವರ್ಷ ಅವ್ರದೇ ಜವಾಬ್ದಾರಿ, ಯಾರನ್ನಾದ್ರೂ ಇಡ್ಲಿ, ಕೆಲ್ಸ ತಗೊಳ್ಳಿ. ಊರಲ್ಲಿ ಒಂದಿನ ನೀರ್ದು ತಲೆನೋವು ಬರ್ಕೂಡ್ದು ಐದು ವರ್ಷದಲ್ಲೂ ಕೂಡ. ಆ ಮಾತ್ ಮೇಲೆ ನಾನ್ ಗೌರವವಾಗಿ ನಿಮ್ಗೆ ಅದೊಂದ್ ಜವಾಬ್ದಾರಿಯಾಗಿ ಹೇಳ್ಬಿಟ್ಟು ಹೋಗ್ತೀವಿ. ನಮಗೂ ಪ್ರೀತಿ ಇದೆ, ಅವ್ರ ಬಗ್ಗೆ ಅಭಿಮಾನ ಇದೆ. ಬಂದ್ ನನ್ನ ಹತ್ರ ನೂರ್ ಕೆಲ್ಸ ಮಾಡಿಸ್ಕೊಳ್ಳಿ, ಬದುಕೋದಕ್ಕೆ ನಂಗೆ ಬೇಜಾರೇ ಇಲ್ಲ. ಇದು ಮಾತ್ರ ಗೌರವಾಗೆ ಮೇಂಟೈನ್ ಆಗ್ಬೇಕು. ಆರ್ ತಿಂಗಳಾದ್ಮೇಲೆ ಇವ್ನಿಗೆ ಗೊತ್ತಾಗಲ್ಲ ಯಾರನ್ನ ಕರ್ಕೊಂಡ್ ಬರ್ಬೇಕು, ಯಾವ ಟೆಕ್ನಿಷಿಯನ್ ಕರ್ಕೊಂಡ್ ಬರ್ಬೇಕು ಅವ್ರಿಗೆ ಗೊತ್ತಾಗಲ್ಲ, ರಿಪೇರಿಗೆ ಯಾರನ್ನ ಹುಡುಕ್ಬೇಕು ಅಂತ ಗೊತ್ತಾಗಲ್ಲ. ಅದಕ್ಕೆ ಒಂದ್ ಅರವತ್ ಜಾಗದಲ್ಲಿ ನಾವ್ ಈ ಫಿಲ್ಟರ್ಸ್ ಹಾಕ್ತಿದೀವಿ. ಟೌನ್ದು ಸೇರಿದ್ರೆ ನೂರ್ ಜಾಗದಲ್ಲಿ ಹಾಕ್ತಾ ಇದೀವಿ. ಅಷ್ಟು ಮೇಂಟೈನ್ ಮಾಡ್ಬೇಕಂದ್ರೆ ಒಂದ್ ಏಜೆನ್ಸಿ ಕೊಟ್ಬಿಡ್ಬೇಕು ನಾವು, ಒಂದ್ ಊರ್ದಲ್ಲ ಇದು ಕತೆ. ಅದಕ್ಕೆ ಅಭಿಮಾನ ಇದೆ, ಓಡಾಡಿದ್ದಾರೆ, ಕೆಲಸ ತಗೊಂಡಿದ್ದಾರೆ, ಇವರೆಲ್ಲ ಬರ್ತಾರೆ ನಮ್ಮ ಆಫೀಸ್ಗೆ, ನಮ್ಮ ಊರ್ಗೆ ಅದ್ ಮಾಡಿ ಮಾಡಿ. ವಿಶೇಷವಾಗಿ ಅವ್ರು ಬದುಕೋದಿಕ್ ಬೇರೆ ದಾರಿಗಳು ಇದಾವಣ್ಣ, ಮಾಡ್ತೀವಿ ನಾವು, ಅದನ್ನ ಗೌರವವಾಗಿ ಮಾಡ್ತೀವಿ. ಇದು ಅವ್ರ ಜವಾಬ್ದಾರಿ ಕೊಟ್ಟಾದ್ಮೇಲೆ ಐದು ವರ್ಷನೂ ಒಂದ್ ದಿನಾನು ಸಮಸ್ಯೆ ಬರ್ದೇ ಇರೋಂಗೆ, ನಮಗ್ ತಲೆನೋವು ಮಾಡದೇ ಇರೋಂಗೆ ಮೇಂಟೈನ್ ಮಾಡ್ಲಿ ಅವ್ರು.
ನನ್ಗೆ ಅದೊಂದ್ ಸ್ವಲ್ಪ ತ- ಸಮಾಧಾನ ಇರ್ಬೇಕು, ತಾಳ್ಮೆ ಇರ್ಬೇಕು. ಇಲ್ಲ ಅಂದ್ರೆ ಇಷ್ಟೆಲ್ಲ ಅನುದಾನ ನಾವು ಮಂಜೂರು ಮಾಡಿಸಿ ಐದಾರು ತಿಂಗಳಲ್ಲಿ ಮತ್ತೆ ಊರಲ್ಲಿ ಯಾರೋ ಒಬ್ರು ಕಂಪ್ಲೇಂಟ್ ತಗೊಂಡ್ ಬಂದ್ರೆ ಅದು ತುಂಬಾ ಮುಜುಗರ ಆಗತ್ತೆ. ಆ ಒಂದ್ ಕನ್ಸರ್ನ್ ಇಂದ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದೀನಿ. ಯೋಗ್ಯವಾಗಿರೋ ನೀರ್ ಕೊಟ್ಟಿದೀವಿ ಅಂತ ಸಮಾಧಾನದಿಂದ ಹೋಗ್ತಾ ಇದ್ದೀನಿ. ಹೆಣ್ಮಕ್ಳ ಬಗ್ಗೆ ವಿಶೇಷವಾಗಿ ಗೌರವ ಇದೆ. ಇನ್ ಮುಂದೆ ನೀರ್ ಕುಡಿಯೋ ನೀರ್ಗೆ ಒದ್ದಾಡ್ಬಾರ್ದು. ಪ್ರತಿಯೊಬ್ರು ಕೂಡ ಈ ಕುಡಿಯೋ ನೀರ್ನ, ಇದು ಯೋಗ್ಯವಾಗಿರುವಂತ ನೀರು, ಫಿಲ್ಟರ್ಗಿಂತ ಇನ್ನೂ ಆರೋಗ್ಯಕರವಾಗಿರುವಂತ ನೀರು, ಇದನ್ನ ಬಳಸ್ಲಿ ಎಲ್ಲಾ ಕುಟುಂಬದವರು. ಎಲ್ರಿಗೂ ಶಕ್ತಿ ಇರುತ್ತೆ, ಒಬ್ರಿಗೆ ಒಬ್ರಿಗಿರಲ್ಲ ಫಿಲ್ಟರ್ಸ್ ಹಾಕೊಳ್ಳೋದಕ್ಕೆ. ಎಲ್ರ ಮನೆಯಲ್ಲೂ ಅನುಕೂಲ ಆಗ್ಲಿ ಅಂತ ಮಾಡಿದೀವಿ.
I must I must.